ಪ್ರಿಯಾ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ. ಪ್ರಿಯ ಕಾಮಿನಿ ಕೈ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕೈ ಪಿಡಿದು ಮೋಹದ ನಗೆ ಬೀರಿ ಹಾಡಿದ ಮಾತು ಏನಾಯಿತು ಪ್ರಿಯಾ? ಸ್ವಾಮಿ ಆಡಿದ ಮಾತು ಏನಾಯಿತು? ಮೈ ಮರಸೋ ಶೃಂಗಾರ ಕಥೆಯಾಯಿತು ಪ್ರಿಯಾ, ಮೈ ಮರಸೋ ಶೃಂಗಾರ ಕಥೆಯಾಯಿತು. ರಮಣಿಯೊಡನ ಒಲಿದ ವೇಳೆ ಮರೆಯದೆ ಸುಮಲ ದಾರಿ ಅನುಲ ಧಾರೆ ಸುರಿದೆ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು ಪ್ರಿಯಾ, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ತಣ್ಣನೆ ಗಾಳಿ ಬಿಸಿಲಾಯಿತು ಪ್ರಿಯಾ, ತಣ್ಣನೆ ಗಾಳಿ ಬಿಸಿಲಾಯಿತು. ಮದನನ ಇದ ನೋಡು ಹೃದಯದ ಹೊಡೆನಾಡಿ, ಮದನನ ಇದ ನೋಡಿ ಹೃದಯದ ಹೊಡೆನಾಡಿ ಒಡಲೆ ಬಾಡಿದ ಹೂವಾಯಿತು ಪ್ರಿಯಾ, ಒಡಲೆ ಬಾಡಿದ ಹೂವಾಯಿತು. ನಿನ್ನ ಈ ಬಾಧೆ ನಾ ತಾಳೆನು, ನಿನ್ನಾಣೆ ಈ ಬಾಧೆ ನಾ ತಾಳೆನು. ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮಲಧಾರೆ ಅನುಲಧಾರೆ ಸುರಿದೆ ಬಾ ಬೇಗ. ಸ್ವಾಮಿ ಪ್ರಿಯ ಬಾ ಬೇಗ, ಪ್ರಿಯ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ.
ರುಕ್ಮಿಣಿ, ರುಕ್ಮಿಣಿ,
ಪ್ರಿಯ, ಯುದ್ಧವು ನಿಶ್ಚಯವಾಯ್ತೆ.
ರುಕ್ಮಿಣಿ,
ನಾನು ಮೊದಲೇ ಹೇಳಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯ ನಲಿಯುವುದೆಂದು?
ರುಕ್ಮಿಣಿ, ಉಪಾಯವಿಲ್ಲ ರುಕ್ಮಿಣಿ, ಯುದ್ಧವೆಂದು ಅನಿವಾರ್ಯ.
ಉಪಾಯ
ಆದರೆ ಎಂತಹ ಯುದ್ಧವೆಂದು ಭಾವಿಸಿರುವೆ? ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ಆಗದಂಥ ಅಚಿಂತ್ಯ ಹತ್ಯಾಕಾಂಡ ಕೌರವರ ಹನ್ನೊಂದು ಅಕ್ಷೋಣಿ ಸೈನ್ಯದಳ, ಮತ್ತೊಂದು ಕಡೆ ಏಳು ಅಕ್ಷೋಣಿ ಪಾಂಡವರ ಸೈನ್ಯ. ಈ ಯುದ್ಧ ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟೊಂದು ಜನರು ಜೀವಂತರಾಗಿ ಉಳಿಯುವರೋ ಕಾಣೆ. ಯುದ್ಧ ಯುದ್ಧ ಅನಂತದ ಅಸೀಮ ಧ್ವಂಸ.
ಪ್ರಪಂಚದ ಪ್ರಿಯ ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ. ಸ್ವಾಮಿ
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರ ದಂಡ ಬಿಂದು ಧರಣಿ ಪಾಪ ಆರಿಣಿ ಧರಣಿ ಪಾಪ ಆರಿಣಿ ಧರಣಿ ಪಾಪ ಆರಿಣಿ ಧರಣಿ ಪಾಪ ಆರಿಣಿ. ಭಯವಿದೆ
ಕವುದೈ ದಯಾ ನಿದಾನ ಆ ಆ ಆ ಕವುದೈದಯಾನಿದಾನ ಪವನಾತ್ಮ ಭಕ್ತ ದೀನ, ಕವುದೈದಯಾನಿದಾನ ಪವನಾತ್ಮ ಭಕ್ತ ದೀನ, ಲೋಕಕ್ಕಿಂತು ಶಾಂತಿ ದಾನ, ಕಯೋ ಮೋಹನ ಕಾಂತ, ಕಯೋ ಮೋಹನ ಕಾಂತ, ಕಯೋ ಮೋಹನ ಕಾಂತ, ಕಯೋ ಮೋಹನ ಸರ್ವೇ ಶಾಂತಿ ಗಾತ ನಾಥ, ಪ್ರೇಮ ಪೂಜಿತ ಕಾಂತ, ಪ್ರೇಮ ಪೂಜಿತ, ಪ್ರೇಮ ಪೂಜಿತ, ಪ್ರೇಮ ಪೂಜಿತ.
ರುಕ್ಮಿಣಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಮಿಂದೊದಗಿ.
ಪ್ರಿಯಾ
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಮಿಂದೊದಗಿ ಕರ್ಮಭೂಮಿ ಭಾರತವೋ ಧನ್ಯ ಮಾದುದೆ ಕಾಂತೆ, ಧನ್ಯ ಮಾದುದೆ ಕಾಂತೆ, ಧನ್ಯ ಮಾದುದೆ ಕಾಂತೆ, ಧನ್ಯ ಮಾದುದೆ. ಭಯವಿತೇಕೆ ಕಾಂತೆ ಶಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ಪ್ರಿಯ, ಈ ಮಾನವ ಲೋಕವನ್ನು ಪ್ರಳಯಾವರ್ತಕದಿಂದ ರಕ್ಷಿಸಿ, ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪಗೆಡಲೇಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ.
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೇ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ, ಆದರೆ ಎಂತಹ ಯುದ್ಧವೆಂದು ಭಾವಿಸುತ್ತದೆ. ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ನಡೆಯದಂತಹ ಅಚಿಂತ್ಯ ಹತ್ಯಾಕಾಂಡವಾದ ಕೌರವನ ಹನ್ನೊಂದು ಸೈನ್ಯದಳ ಪುಣ್ಯವೆಂಬ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಅನೇಕ ಮಹಾ ಫಲಪುಷ್ಪಗಳು ಈ ಜಗತ್ತಿಗೆ ಕೊಡುವುದು. ಅದನ್ನು ನೀನೇ ಕಣ್ಣಾರ ನೋಡುವೆ ಅಂತೆ ರುಕ್ಮಿಣಿ.
ಪ್ರಿಯ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ದೃಷ್ಟಿ ಮಾತ್ರದಿಂದ ಜಡ ಜಗತ್ತವನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಗೆ ಪ್ರಿಯ.
ರುಕ್ಮಿಣಿ, ಪ್ರಮೇಯಾನಂದವೇ ಇಹಲೋಕ,
ಪ್ರಿಯಾ,
ಪ್ರಮೇಯಾನಂದವೇ ಇಹಲೋಕ, ಮದಿಸಿದ ಜನರ ತುಳಿಯುವೆ ಭೂಗತ,
ಸ್ವಾಮಿ,
ಮದಿಸಿದ ಜನರ ತುಳಿಯುವೆ ಭೂಗತ, ಈ ಭಯವೇಕೆ ಪ್ರಿಯ ಸತಿ ಕಾಂತೆ,
ಸ್ವಾಮಿ,
ಈ ಭಯವೇಕೆ ಪ್ರಿಯ ಸತಿ ಕಾಂತೆ, ಕಲುಷಿತ ಸುಡುವೆ ಮರುಗುವೆ ಏಕೆ,
ಆಹಾ
ಕಲುಷಿತ ಸುಡುವೆ ಮರುಗುವೆ ಏಕೆ, ಭ್ರಮೆಯಾನಂದವೇ ಇಹಲೋಕ.
ಪ್ರಿಯಾ, ಸ್ವಾಮಿ,
ಆಸೆಯು ಕವಿಯೇ ದೂಷಿತ ಕೌರವ, ವೇಷದ ಸಮರ ರಕ್ತವ ಹರಿಸೆ,
ಪ್ರಿಯಾ,
ವೇಷದ ಸಮರ ರಕ್ತವ ಹರಿಸೆ, ಮಾಡಿದ ಪಂಥಕ್ಕೆ ಹೂಡುವೆ ತಂತ್ರ,
ಸ್ವಾಮಿ, ನಿಜವೇ
ಮಾಡಿದ ಪಂಥಕ್ಕೆ ಹೂಡುವೆ ತಂತ್ರ, ಪಾಂಡವ ವಿಜಯ ಕುರುಪತಿ ಪತನ,
ಪ್ರಿಯಾ,
ಪಾಂಡವ ವಿಜಯ ಕುರುಪತಿ ಪತನ, ಅಂದಿಬ ಧರ್ಮದ ಉದಯಾನಂದ, ಅಂದಿಬ ಧರ್ಮದ ಉದಯಾನಂದ, ಭ್ರಮೆಯಾನಂದವೇ ಇಹಲೋಕ, ಭ್ರಮೆಯಾನಂದವೇ ಇಹಲೋಕ, ಭ್ರಮೆಯಾನಂದವೇ ಇಹಲೋಕ, ಇಹಲೋಕ. ರುಕ್ಮಿಣಿ, ಕಾಳಸರ್ಪವು ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಸರ್ಸ್ಪರ್ಶದಿಂದ ಅವಯನವನ್ನು ಛೇದಿಸುವ ಹೊರತು ಮತ್ಯಾವ ಉಪಾಯವಿಲ್ಲ. ಹಾರ್ಯ ವರ್ತಕೀಗ ಇಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನಿ ಸೂರ್ಯೆಯಿಂದ ಪ್ರಮುಖರಾದ ಕ್ಷತ್ರಿಯನ ನಾಡಿಗಳಲ್ಲಿ ರಕ್ತಾಧೀಕ್ಷವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ನಾಶ ಮಾಡದ ಹೊರತು ಈ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಶತಧಿಕ್ಕಾರವಿರಲಿ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ. ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ.
ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸುವೆನು. ಆದರೆ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ರುಕ್ಮಿಣಿ.
ಸ್ವಾಮಿ. ಪ್ರಿಯಾ,
ನಯನ ಮನೋಹರಿಯೇ ಪ್ರಿಯ ಸುಂದರಿ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರಿ ವದನೆ, ನಯನ ಮನೋಹರಿಯೇ, ಮಂದರ ಗಿರಿಧರ ನವ ಸುಜಯ ಮಹಿ.
ಸ್ವಾಮಿ,
ರುಕ್ಮಿಣಿ, ಮಂದರ ಗಿರಿಧರ ನವ ಸುಜಯ ಮಹಿ, ಸಿಂಧು ಸೇನ ಶ್ರೀ ಸುಂದರಿಯೇ ಕಂ ಸಿಂಧು ಸೇನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ಶಯನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರಿ ವದನೆ, ನಯನ
ಪ್ರಿಯಾ,
ಅಂದರ ಪರಿಮಳವ ಧರಿಸಿ ಮಂದ ಆಸದಿಂದ ಎನ್ನ ಒದಿಸಿ, ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ಒದಸಿ, ಮನ ಮನ್ ಮನ ಮಂದಿರದಲ್ಲಿ ನೆಲೆಸಿ, ಆ ಆ ಆ ಓ ಓ ಓ ಓ ಮನ ಮಂದಿರದಲ್ಲಿ ನೆಲೆಸಿ, ಪ್ರಣಯಾನಂದದ ಪಣಿರಸ ಬೀರುವ, ಪ್ರಣಯಾನಂದದ ಪಣಿರಸ ಬೀರು, ಚೆಲುವಿನ ತಾರೆ ಒಲವನು ತೋರೆ, ನಿಲ್ಲುಕೋ ನೀಲಾಂಬರಿ, ಚಲುವಿನ ತಾರೆ ಒಲವನ್ನು ತೋರೆ ನಿಲುಕು ನೀಲಾಂಬರಿ ನಯನ ಚಲು ಚಲುವಿನ ತಾರೆ ಒಲವನು ತೋರೆ ನಿಲುಕು ನೀಲಾಂಬರಿ ಚಲು ನಯಮೋಹನಿಯೇ ಪ್ರಿಯ ಸುಂದರಿ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನವ ಸುಜಯ ಮಹೇ
ಪ್ರಿಯಾ
ಮಂದರ ಗಿರಿಧರ ನವ ಸುಜಯ ಮಹೇ ಸಿಂಧು ಶೇನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ಶೇನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರಿ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ.
ಪ್ರಿಯಾ, ಕೂರ್ಮವತಾರೆಯು ನಿನ್ನ ವರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ. ಕೂರ್ಮವತಾರೆಯು ನಿನ್ನ ವರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ. ಶ್ಯಾಮಲವರ್ಣನೆ ನಿನ್ನ ಆ ಆ ಆ ಓ ಓ ಓ ಓ ಶ್ಯಾಮಲವರ್ಣನೆ ನಿನ್ನ ನಿರ್ಮಲ ಭಾವದ ಪ್ರೇಮ ಪ್ರಸಾದ, ನಿರ್ಮಲ ಭಾವದ ಪ್ರೇಮ ಪ್ರಸಾದ, ತಾಮಸಗೈಯದೆ ಬಾಮಿನಿಗೈವುದು ಸ್ವಾಮಿ ವಸುದೆ ನೀ. ತಾಮಸಗೈಯದೆ ಬಾಮಿನಿಗೈಯುದೆ ಸ್ವಾಮಿ ವಸುದೆಯಳು ನೀ. ತಾಮಸ ತಾಮಸಗೈಯದೆ ಬಾಮಿನಿಗೈಯುವುದು ಸ್ವಾಮಿ ವಸುದೆಯಳು ನೀ. ತಾಮಸಗೈಯದೆ ಬಾಮಿನಿಗೈಯುವುದು ಸ್ವಾಮಿ ವಸುದೆಯಳು ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ ನಸುನಗೆಯೇ ಮನಕಾನಂದದ ಫಲ. ಪ್ರಿಯ ನಸುನಗೆಯೇ ಮನಕಾನಂದದ ಫಲ. ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ಪ್ರಿಯ ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ ಕುಸುಮನಯನ ಲೀಲಾ ಕುಸುಮನಯನ ಲೀಲಾ.